ಧನ್ಯವಾದಗಳು. ದೇವರು ಜನ್ಮವನ್ನು ಕೊಟ್ಟರೆ ವೈದ್ಯ ಪುನರ್ಜನ್ಮವನ್ನು ಕೊಡುತ್ತಾನೆ. ವೈದ್ಯೋ ನಾರಾಯಣೋ ಹರಿ ಅನ್ನುತ್ತಾರೆ. ಹಲವಾರು ರೋಗಿಗಳ ಪಾಲಿಗೆ ವರದಾತರಾಗಿ ಅಶ್ವಿನಿ ಧಾಮದ ಮೂಲಕ ಜಿಲ್ಲೆಯ ಜನತೆಯ ತುಂಬ ತಮ್ಮದೇ ಆದ ಹೆಸರು ಮಾಡಿರತಕ್ಕಂಥವರು ಶ್ರೀಯುತ ರವಿರಾಜ್ ಕಡ್ಲೆ, ಖ್ಯಾತ ವೈದ್ಯರು. ಅವರ ಒಲವಿನ ನುಡಿಗಾಗಿ ಈ ಸಮಯ.
ಇದು ಬಹುಶಃ ಭಾಷಣದ ವೇದಿಕೆ ಅಲ್ಲ. ಅದರಲ್ಲೂ ನಾನು ಈ ವೇದಿಕೆಗೆ ಎಷ್ಟು ಪ್ರಸ್ತುತ ಅಂತ ಹೇಳುವುದನ್ನು ನೀವೇ ಹೇಳಬೇಕು. ನಾವಿಲ್ಲಿ ಬರ್ತಾ ಇರುವಾಗ ಹನುಮಂತನ ಒಂದು ಅದ್ಭುತ ಹಾಡನ್ನು ಹಾಡ್ತಾ ಇದ್ರು. ಇಲ್ಲಿ ನೋಡಿದ್ರೆ 5 ಜನ ಸೈನಿಕರಿದ್ದಾರೆ. ಮೊನ್ನೆ ಒಂದು ಟಿವಿಯಲ್ಲಿ ಒಂದು ಬಹಳ ಅದ್ಭುತವಾದಂತಹ ಒಂದು ವಿಡಿಯೋ ಬಂದಿತ್ತು ಮಣಿಪುರದ್ದು. ಅದರಲ್ಲಿ ಒಬ್ಬ ಸೈನಿಕ ಎಡಗಾಲನ್ನು ಮುಂದಿಟ್ಟುಕೊಂಡು ಬಂಡೆಯ ಮೇಲೆ ಅಲ್ಲಿ ಉಗ್ರಗಾಮಿಗಳ ಜೊತೆ ಮಾತಾಡ್ತಾ ಇದ್ದ. ಇದು ನನ್ನ ದೇಶ, ಇದನ್ನು ರಕ್ಷಣೆ ಮಾಡ್ಲಿಕ್ಕೆ ನನಗೆ ಯಾರ್ದು ಆರ್ಡರ್ ಬೇಡ ಅಂತ ಹೇಳ್ತಾ ಇದ್ದ. ಎಡಗಾಲನ್ನು ಮುಂದಿಟ್ಕೊಂಡಿದ್ದ. ಯಾಕೆ ಎಡಗಾಲನ್ನು ಮುಂದಿಟ್ಕೊಂಡಿದ್ದಾನೆ ಅಂತ ಗೊತ್ತುಂಟ ನಿಮ್ಗೆ? ಹನುಮಂತ ಲಂಕೆಗೆ ಹೋಗುವಾಗ ನಾವ್ ಯಾರಾದ್ರೂ ಮನೆ ಗೃಹ ಪ್ರವೇಶ ಎಲ್ಲ ಮಾಡ್ತೇವಲ್ಲ, ಅವಾಗ ಯಾವಾಗಲೂ ಬಲಗಾಲ್ ಮುಂದಿಟ್ಟು ಹೋಗ್ತಾರೆ. ಹೊಸ ವಧು ಹೋಗ್ಬೇಕಾದ್ರೆ ಬಲಗಾಲ್ ಮುಂದಿಟ್ಟು ಹೋಗ್ತಾರೆ. ಶತ್ರುವಿನ ದೇಶಕ್ಕೆ ಹೋಗುವಾಗ ಎಡಗಾಲ್ ಮುಂದಿಟ್ಟು ಹೋಗ್ತಾರೆ. ಅದಕ್ಕಾಗಿ ಹನುಮಂತ ಫಸ್ಟು ಲಂಕೆಗೆ ಹೋಗುವಾಗ ಎಡಗಾಲ್ ಮುಂದಿಟ್ಟು ಹೋದ್ನಂತೆ. ಈಗ ಅದಕ್ಕಾಗಿ ಪ್ರತಿ ಸಲನು ಸೈನಿಕರು ಯಾವಾಗಲೂ ಮಾರ್ಚ್ ಫಾಸ್ಟ್ ಮಾಡುವಾಗ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಮಾಡೋದು ಅದಕ್ಕಾಗಿ. ಯಾವಾಗಲೂ ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ಅಂತ ಮಾಡುವುದಿಲ್ಲ. ಸುಮ್ಮನೆ ಒಂದು ಸಾಂದರ್ಭಿಕವಾಗಿ ಹೇಳಿದೆ. ಈ ನನ್ಗೆ ಎಷ್ಟೋ ಸಲ ಕಾರ್ಯಕ್ರಮಗಳಲ್ಲಿ ಕರೆದಾಗ ನಾನು ಎಲ್ಲೂ ಹೋಗುವುದಿಲ್ಲ. ಆದರೆ ನಮ್ಮ ಈ ಶಶಿತ್ಲಿನ ಫ್ರೆಂಡ್ಸ್ ಎಷ್ಟೊಂದು ಆತ್ಮೀಯತೆ, ಎಷ್ಟೊಂದು ಪ್ರೀತಿಯಿಂದ ಕರೆದ್ರು ಅಂತ ಹೇಳಿದ್ರೆ ನಿರಾಕರಣೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲಿ ಬಂದು ನೋಡಿದ್ದು ನಮ್ಮ ಗಿರೀಶ್ ಸರು ಮತ್ತೆ ಸೃಜನ್ ಅವರು ಬಹಳ ಅದ್ಭುತವಾಗಿ ನಿಮ್ಮ ನಿರೂಪಣೆ ಮತ್ತೆ ನಿಮ್ಮ ಇದನ್ನು ನಾನು ಎಷ್ಟು ಕಾರ್ಯಕ್ರಮಗಳಲ್ಲಿ ಇಷ್ಟೊಂದು ಚಂದ ರೀತಿಯ ನಿರೂಪಣೆ ಮತ್ತೆ ನಿಮ್ಮ MC ಅನ್ನು ನಾವಂತೂ ನೋಡಲಿಲ್ಲ. ಅದನ್ನು ನೀವು ಬಹುಶಃ ಒಂದು ಇದಕ್ಕೆ ಕುಳಿತು ಒಂದು ಇನ್ಸ್ಟಿಟ್ಯೂಟನ್ನು ಮಾಡುವಷ್ಟು ಎಕ್ಸ್ಪರ್ಟೈಸ್ ನಿಮ್ಮಲ್ಲಿದೆ. ಇನ್ನು ನಾನು ಎಲ್ಲಿ ಹೋದರೂ ಸಹ ನನಗೆ ಒಂದು ಅದು ಪ್ರಖ್ಯಾತಿ ಇರ್ಬೋದು, ಕುಖ್ಯಾತಿ ಇರ್ಬೋದು, ನಾನು ಮೈಕನ ವಿರುದ್ಧ ಹೋರಾಟ ಮಾಡ್ತೇನೆ. ಮೈಕನ ವಿರುದ್ಧ ಎಲ್ಲಿದ್ರು ನಾನು ಕಂಪ್ಲೇಂಟ್ ಮಾಡ್ತೇನೆ. ಸಂಪತ್ ಸರಿಗೂ ಗೊತ್ತುಂಟು, ಅವ್ರು ನಗಾಡ್ತಾ ಕೂತಿದ್ದಾರೆ. ನೀವು ಇಲ್ಲಿ ಬಂದಿದ್ದೆ ಅವ್ರಿಗೆ ಆಶ್ಚರ್ಯ. ಆದ್ರೆ ಒಂದೇ ಒಂದು ವಿಚಾರ ಹೇಳ್ತೇನೆ, ಅದನ್ನ ನಿಮ್ಗೆ ಸರಿ ಇದ್ರೆ ತರ್ಕೊಳ್ಳಿ, ಇಲ್ಲಾದ್ರೆ ಬಿಟ್ಟು ಬಿಡಿ. 1500 ಗಣಪತಿ ಪೆಂಡಾಲ್ಗಳಿದ್ದಾವೆ ನಮ್ಮ ಉತ್ತರ ಕನ್ನಡದಲ್ಲಿ. 1500 ಗಣಪತಿ ಪೆಂಡಾಲ್. ಪ್ರತಿಯೊಂದು ಗಣಪತಿ ಪೆಂಡಾಲ್ನವ್ರು ಒಂದೊಂದು ಲಕ್ಷ ರೂಪಾಯಿನ ಡಿಜೆ ಹಚ್ಚುತ್ತಾರೆ. ಎಷ್ಟು ಲೆಕ್ಕ ಆಯ್ತು ಗೊತ್ತುಂಟು? 1 ಲಕ್ಷ ರೂಪಾಯಿ ಗುಣಿಲೆ 1500 ಅಂದ್ರೆ 15 ಕೋಟಿ ರೂಪಾಯಿ ಆಯ್ತು. 15 ಕೋಟಿ ರೂಪಾಯಿನಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ತದೆ. ಇಲ್ಲಾದ್ರೆ ಈ ಕಟುಕರು ಏನು ತಗೊಂಡು ಹೋಗ್ತಾರೆ, ಎಷ್ಟು ಜನ ಕಟುಕರಿಗೆ ನಾವು ಕೊಟ್ಟಿಗೆಲ್ಲ ದನ ಆಗಲಿ. ನಾನಂತೂ 2 ಗೋಶಾಲೆ ನಡೆಸ್ತೇನೆ. ನಮ್ಮ ಇಡೀ ಜಿಲ್ಲೆಯ ಗೋಶಾಲೆಯನ್ನು ನಾವು ಒಂದು ವರ್ಷದ ಗಣಪತಿ ಹಬ್ಬದ ಡಿಜೆಯಲ್ಲಿ ಮಾಡಬಹುದು. ಈ ಕುರಿತು ನಮ್ಮ ಶಶಿತ್ನ ಮತ್ತೊಂದು ಹೇಳ್ತೇನೆ, ನಮ್ಮ ಸೃಜನ್ ಅವರು ಹರಿಕಂತ್ರ ಸಮಾಜಕ್ಕೆ ಜೈ ಅಂತ ಹೇಳಿದ್ರು. ನಾನು ಅದಕ್ಕೆ ಒಪ್ಕೊಳ್ತೇನೆ. ಯಾಕೆಂತ ಹೇಳಿದ್ರೆ ನಮ್ಮ ಹಿಂದೂ ಸಮಾಜದ ಮೇಲಾಗ್ಲಿ ಎಲ್ಲೇ ಒಂದು ನಮ್ಮ ಸಂಸ್ಕೃತಿಯ ಮೇಲೆ ದಾಳಿ ಬಂದ್ರೆ ಮೊದಲು ಎದುರಿಗೆ ನಿಲ್ಲುವವರು ನಾವು ನಿಲ್ಲುವುದಿಲ್ಲ, ನೀವೇ ನಿಲ್ಲುವವರು. ನಿಮಗೆ ಸಲ್ಯೂಟ್ ಅದಕ್ಕಾಗಿ.
ಅದಕ್ಕಾಗಿ ನೀವು ಈ ವಿಚಾರದಲ್ಲಿ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ನಾವು ನಿಮ್ಮಂಥ ಒಂದು ಗೆಳೆಯರು ಇಲ್ದಿದ್ರೆ ನಾವು ಬಲಹೀನರು. ಅದಕ್ಕಾಗಿ ನಿಮ್ಮಂಥವ್ರು ಈ ವಿಚಾರದಲ್ಲಿ ಒಂದು ಇನಿಷಿಯೇಟಿವ್ ಅಂತ ತಗೊಳ್ಬೇಕು. ಇದು ನನ್ನ ವಿನಂತಿ. ಇನ್ನೊಂದು ಇನ್ನು ಎರಡೇ ಮಾತು, ಎರಡೇ ವಾಕ್ಯ ಹೇಳ್ತೇನೆ. ಇವತ್ತು ನಿಮ್ಮ ಮೀನುಗಾರ ಸಮಾಜದ ಒಬ್ಬ ದೊಡ್ಡ ವ್ಯಕ್ತಿ ದೊಡ್ಡ ಮಂತ್ರಿ ಆಗಿದ್ದಾರೆ, ಇನ್ನೊಬ್ಬರು MLC ಆಗಿದ್ದಾರೆ. ಇದಿಷ್ಟಕ್ಕೆ ಅಲ್ಲ, ಇನ್ನು ಮುಂದೆ ಒಬ್ಬರು ಮುಖ್ಯಮಂತ್ರಿನೂ ಆಗ್ಬಹುದು, ಪ್ರಧಾನಮಂತ್ರಿನೂ ಆಗ್ಬಹುದು, ಭಾರತದ ರಾಷ್ಟ್ರಪತಿನೂ ಆಗ್ಬಹುದು. ಆ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ನನ್ನ ಮೊಮ್ಮಕ್ಕಳಿಗೆ ಕಲಿಸುವಂತ ಗುರುಗಳು ಆಗ್ಬಹುದು. ಅವರೆಲ್ಲ ಬಹುಶಃ ಇಲ್ಲಿ ಶಶಿಹಿತ್ತಲಿನ ಶಾಲೆಗೂ ಒಬ್ಬರು ಹೋಗ್ತಾ ಇರ್ಬೋದು, ಇನ್ನೊಂದು ಮಗು ಎಲ್ಲೋ ಒಂದು ತೊಟ್ಟಿಲಿನಲ್ಲಿ ಆಡ್ತಾ ಇರ್ಬೋದು, ಮತ್ತೊಂದು ಮಗು ತಾಯಿಯ ಗರ್ಭದಲ್ಲಿ ಇರ್ಬೋದು. ಆ ಮಗುವಿನ ತಪಸ್ಸಿಗೆ ತೊಂದರೆ ಮಾಡುವಂಥ ಮೈಕ್ ನಾನು ಹಚ್ಚಬೇಡಿ, ಸ್ವಲ್ಪ ಸಣ್ಣದಾಗಿ ಹಚ್ಚಿ ಅಷ್ಟೇ. ಯಾಕೆಂದ್ರೆ ಆ ಮಕ್ಕಳ ಆರೋಗ್ಯಕ್ಕೂ ಒಳ್ಳೇದಾಗ್ತದೆ, ಮಕ್ಕಳ ವಿದ್ಯಾಭ್ಯಾಸಕ್ಕೂ ಒಳ್ಳೇದಾಗಬೇಕು, ನಿಮಗೂ ಒಳ್ಳೇದಾಗಬೇಕು, ನಿಮ್ಮ ಕಾರ್ಯಕ್ರಮವು ಯಶಸ್ವಿ ಆಗಬೇಕು. ಮುಂದಿನ ದಿನಗಳಲ್ಲಿ ತಾವು ಯಾವುದೇ ಕಾರ್ಯಕ್ರಮವನ್ನು ಮಾಡೋದಾದ್ರೆ ಮಕ್ಕಳ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂಥ, ಸಮಾಜವನ್ನು ಮೇಲಕ್ಕೆ ತಳ್ಳುವಂಥ ಮತ್ತು ನಮ್ಮ ಸಂಸ್ಕೃತಿಯನ್ನು ವಿಕಸನಗೊಳಿಸುವಂಥ ಸಾಕಷ್ಟು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ. ಕೊನೆಯ ಮಾತು ಹೇಳ್ತೇನೆ. ಎರಡು ಜನ ಇರ್ತಾರೆ ವೇದಿಕೆಗೆ ಬರುವಂಥವ್ರು, ಒಬ್ಬರು ಪೂಜ್ಯರು, ಇನ್ನೊಬ್ಬರು ಪ್ರಿಯರು. ಪೂಜ್ಯರು ಅಂತ ಹೇಳಿದ್ರೆ ಬಹಳ ಉನ್ನತ ತಪಸ್ವಿಗಳು, ದೊಡ್ಡ ದೊಡ್ಡ ಆಧ್ಯಾತ್ಮಿಕ ಕ್ಷೇತ್ರದವರು, ನಮ್ಮ ಸೈನಿಕರು, ಇವರೆಲ್ಲ ಪೂಜ್ಯರು. ಪ್ರಿಯರು ಅಂತ ಹೇಳಿದ್ರೆ ಸಿನಿಮಾ ನಟರು. ಪೂಜ್ಯರು ಬಂದಾಗ ಸಾಮಾನ್ಯ ಕಡಿಮೆ ಜನ ಇರ್ತಾರೆ, ಪ್ರಿಯರು ಬಂದರೆ ಮರದ ಮೇಲೆ ಮಂಗ ಕೂತ್ಕೊಳ್ಳಿಕ್ಕೂ ಜಾಗ ಇರುವುದಿಲ್ಲ, ಅಷ್ಟು ಜನ ಬರ್ತಾರೆ. ಆದರೆ ಪ್ರಿಯನಾಗಿದ್ದು ಸಹ ಪೂಜ್ಯ ಸ್ಥಾನಕ್ಕೆ ಏರಿದವರು ಈ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಯಾಕೆಂದ್ರೆ ಅವರು ತಮ್ಮ ಬಹಳ ಅದ್ಭುತವಾದಂಥ ಒಂದು ವ್ಯಕ್ತಿತ್ವದಿಂದ ತನ್ನ ತಂದೆಯ ಒಂದು ಇದನ್ನು ನಮ್ಮ ಸಮಾಜಕ್ಕೆ ಮತ್ತು ಮೇಲೆತ್ತಲಿಕ್ಕೆ ಅವರ ಅಭಿಮಾನವನ್ನು ನೀವು ಹೇಗೆ ಉಪಯೋಗಿಸ್ಕೊಳ್ತೀರಲ್ಲ, ಅದು ನಮ್ಮ ಸಮಾಜವನ್ನು ಸರಿಯಾದ ದಾರಿಯಲ್ಲಿ ನಡೆಸಲಿಕ್ಕೆ ಪ್ರಯತ್ನ ಆಗಲಿ. ಅದಕ್ಕಾಗಿ ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರೀತಿಯಿಂದ ಕರೆದಿದ್ದೀರಿ, ಅದಕ್ಕೆ ನಿಮಗೆಲ್ಲ ನಮಸ್ಕಾರ. ಮತ್ತು ಸೈನಿಕರಿಗೆ ನಮಸ್ಕಾರ, ನಮ್ಮೆಲ್ಲ ಮಿತ್ರರಿಗೂ ನಮಸ್ಕಾರ, ಧನ್ಯವಾದ.
ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೈವ ವಕ್ತವ್ಯಂ ವಚನೇ ದರಿದ್ರತ. ಒಲವಿನ ನುಡಿಗಳನ್ನು ನುಡಿದಂಥ ಡಾಕ್ಟರ್ ರವಿರಾಜ್ ಕಡ್ಲೆ ಸರ್ ಅವರಿಗೆ ಧನ್ಯವಾದಗಳು. ತೊಟ್ಟಿಲು ತೂಗುವ ಕೈ ಜಗವನ್ನೇ ಆಳಬಲ್ಲದು. ವ್ಯಕ್ತಿಯೊಬ್ಬ ಖ್ಯಾತನಾಗುವುದು ಜನರ ಪ್ರೀತಿಯಿಂದ, ತಾನು ಬದುಕಿದ ರೀತಿಯಿಂದ, ತನ್ನ ಬಾಳಿಗೆ ತಾನು ವಿಧಿಸಿಕೊಂಡ ಶಿಸ್ತಿನಿಂದ, ಅದಮ್ಯ ಹೋರಾಟದ ಮನೋಭೂಮಿಕೆಯಿಂದ, ತನ್ನ ಕರ್ತವ್ಯ ಪ್ರಜ್ಞೆಯಿಂದ. ಅಂತಹ ಕರ್ತವ್ಯ ಪ್ರಜ್ಞೆಯ ಮೂಲಕ ಹೊಲನಗದ್ದೆ ಗ್ರಾಮ ಪಂಚಾಯತ್ನ ಇತಿಹಾಸದಲ್ಲಿ ಮಹತ್ವದ ಮಿಂಚಿನ ಸಂಚಾರವನ್ನ ಮೂಡಿಸಿದವರು ಶ್ರೀಮತಿ ದೀಪಾ ಹರಿಕಂತ್ರವರು. ಅವರ ಒಲವಿನ ನುಡಿಗಾಗಿ ಈ ಸಮಯ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಹಾಗೆ ವೇದಿಕೆಯ ಎದುರಿನಲ್ಲಿ ಎಲ್ಲ ಪ್ರೇಕ್ಷಕರಿಗೂ ಕೂಡ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಸ್ಥಳ ಸಾನ್ನಿಧ್ಯ ಎಲ್ಲ ಶಕ್ತಿ ದೇವತೆಗಳನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ, ಪವರ್ ಸ್ಟಾರ್ ಗೆಳೆಯರ ಬಳಗ ಶಶಿಹಿತ್ತಲ್ ಕುಮಟಾ ಈ ಒಂದು ಗೆಳೆಯರ ಟೀಮ್ ಏನಿದೆ, ಕಳೆದ 3-4 ವರ್ಷಗಳಿಂದ ಸತತವಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ದಿವಂಗತರಾದಂಥ ನಮ್ಮೆಲ್ಲರ ನೆಚ್ಚಿನ ಪುನೀತ್ ಸರ್ ಅವರ ನೆನಪಿಗಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಳ್ತಾ ಬಂದಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಪಡಬೇಕು, ನಮ್ಮ ಮೀನುಗಾರರ ಮಕ್ಕಳಾದಂಥ ಈ ಒಂದು ಗೆಳೆಯರ ಬಳಗ ಸತತವಾಗಿ ನೀರಿನಲ್ಲಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ತಮ್ಮ ಉದ್ಯೋಗವನ್ನು ಮಾಡ್ಕೊಳ್ತಾ ಬಂದಿರುವಂಥ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಜಾತ್ರಾ ಸಮಯದಲ್ಲಿ ಸಿಕ್ಕದ ಕೆಲವೇ ಒಂದು ದಿನಗಳಲ್ಲಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ತಮ್ಮ ಸಂಘಟನೆ ಮೂಲಕ ಮಾಡ್ತಾರೆ ಅಂತ ಹೇಳಾದರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಷಯ ಆಗ್ತದೆ. ಅವರು ಇಲ್ಲೇ ಕುಮಟಾದಲ್ಲೂ ಇರ್ಬೋದು ಅಥವಾ ಹೊರಗಡೆ ಮಂಗಳೂರು, ಮಲ್ಪೆ, ಗೋವಾ ಈ ಕಡೆ ಕೂಡ ಹೋಗಿ ತಮ್ಮ ಉದ್ಯೋಗವನ್ನು ಮಾಡ್ಕೊಳ್ಳುವಂಥವ್ರು. ಸಮಯ ಸಿಗೋದಿಲ್ಲ. ಕೆಲವರು ಊರಿನಲ್ಲೇ ಇದ್ದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಕಳೆದ 3-4 ವರ್ಷಗಳಿಂದ ಈ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಬಂದರೆ. ಸಂಘಟನೆಯನ್ನು ಮಾಡುವಂಥದ್ದು ಸುಲಭದ ಮಾತಲ್ಲ. ಆದರೂ ಕೂಡ ತಮ್ಮ ಒಂದು ಶಿಸ್ತಿನಿಂದ ಇಂಥ ಒಂದು ಕಾರ್ಯಕ್ರಮವನ್ನು, 2 ದಿನದ ಕಾರ್ಯಕ್ರಮವನ್ನು ಅದ್ಭುತ ವೇದಿಕೆಯಲ್ಲಿ ಇಂಥ ಒಂದು ಪ್ರಶಾಂತ ವಾತಾವರಣದಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಮಗೂ ಕೂಡ ಹೆಮ್ಮೆ ಆಗ್ತದೆ. ಈ ಒಂದು ಸಂದರ್ಭ ಸಮಯ ಮಾತಾಡಲಿಕ್ಕೆಲ್ಲ ಟೈಮ್ ಆಗಿರೋದ್ರಿಂದ ನಮಗೆ ಮಾತಾಡಬೇಕು, ಕೆಲವೊಂದು ಅನಿಸಿಕೆಯನ್ನು ಹೇಳ್ಕೊಳ್ಬೇಕು ಅನ್ನೋಂಥ ಮಾತು ಕೂಡ ಮರ್ತು ಹೋಗ್ತದೆ, ಅಂದರೆ ಸಮಯ ಆಗೋಗಿದೆ. ಹಾಗಾಗಿ ನನ್ನನ್ನು ಇಲ್ಲಿ ಆಹ್ವಾನಿಸಿದ್ದಕ್ಕಾಗಿ ಎಲ್ಲ ಸಂಘಟಕರಿಗೆ ಹಾಗೂ ಊರಿನ ಎಲ್ಲ ಹಿರಿಯರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ಶಕ್ತಿ ದೇವರು ನಿಮಗೆ ಕೃಪೆ ಮಾಡಲಿ ಹಾಗೂ ಎಲ್ಲರ ಸಹಕಾರ ನಿಮಗೆ ಇದಕ್ಕಿಂತ ಹೆಚ್ಚಿನದಾಗಿ ಮುಂದಿನ ದಿನಗಳಲ್ಲಿ ಸಿಗಲಿ ಅಂತೇಳಿ ಕೇಳ್ಕೊಳ್ತಾ, ನಾವು ಕೂಡ ಯಾವತ್ತೂ ನಿಮ್ಮೊಂದಿಗೆ ಇರ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವಕಾಶಕ್ಕಾಗಿ ಇನ್ನೊಂದು ವಿಷಯ ಮರೆತು ಬಿಟ್ಟೆ, ಸಾರಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸೈನಿಕರು, 5 ಮಂದಿ ಸೈನಿಕರನ್ನ ನೀವು ಸನ್ಮಾನ ಮಾಡಿದ್ದೀರಿ. ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ನಾವೆಲ್ಲ ಇಲ್ಲಿ ಆರಾಮಾಗಿರ್ತೀವಿ ಅಂತ ಹೇಳಾದ್ರೆ ಗಡಿಯಲ್ಲಿ ಕಾಯುವಂಥ ಸೈನಿಕರು ಅವರು ಏನು ಕಷ್ಟಪಡ್ತಾರೆ ಹೇಳುವಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಅವರು ಅನಿಸಿಕೆಯನ್ನು ಹಂಚ್ಕೊಳ್ಳಿಕ್ಕೆ ಹೋದರೆ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ. ಅಂಥ ಒಂದು ಪರಿಸ್ಥಿತಿಯನ್ನು ಅವರು ಗಡಿಯಂಚಿನಲ್ಲಿ ಅನುಭವಿಸಿ ಬಂದಿರ್ತಾರೆ. ಅಂಥ ಒಂದು ಸೈನಿಕರಿಗೆ ನೀವು ಗುರುತು ಮಾಡಿ ಸನ್ಮಾನಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ, ಇಂಥ ಒಂದು ಕೆಲಸಕ್ಕೆ ನಾನು ನಿಮಗೆ ಕೃತಜ್ಞತೆಯನ್ನು ಕೂಡ ತಿಳಿಸ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಒಲವಿನ ನುಡಿಗಳನ್ನು ನುಡಿದಂಥ ಶ್ರೀಮತಿ ದೀಪಾ ಹರಿಕಂತ್ರ ಅವರಿಗೆ ಧನ್ಯವಾದಗಳು. ಗುರುವೇ ನಿಮ್ಮಡಿಗಳಿಗೆ ಎರಗುವುದೇ ನಮ್ಮ ಭಾಗ್ಯ, ನಿತ್ಯ ಗುರು ಸ್ಮರಣೆಯ ಪೂಜೆಯ ಮಗೆ. ನೀವು ತೋರಿದ ದಾರಿ ಅದುವೇ ಸನ್ಮಾರ್ಗ, ಅಂತ ದಾರಿಗೆ ಬೆಳಕ ನೀಡಿರೆ ಮಗೆ. ತಪ್ಪಾಗ ತಿದ್ದಿದಿರಿ, ಬೆಳಕಿನೆಡೆಗೆ ನಡೆಸಿದಿರಿ. ಈ ಭಾಗದ ಜನಪ್ರಿಯ ಶಿಕ್ಷಕರಾಗಿ ಜನಮಾನಸದಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿದಂಥವರು ಶ್ರೀಯುತ ಕಿರಣ್ ನಾಯ್ಕ್ ಸರ್ ಅವರು. ಅವರ ಒಲವಿನ ನುಡಿಗಾಗಿ ಈ ಸಮಯ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಭಾರತಾಂಬೆಯ ವೀರ ಪುತ್ರರಿಗೆ ಮೊದಲೇ ನಮನವನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರೇ, ಪವರ್ ಸ್ಟಾರ್ ಗೆಳೆಯರ ಬಳಗರ ನಿರಂತರ ಪ್ರಯತ್ನ, ಸ್ವಾರ್ಥವಿಲ್ಲದ ಬದುಕಿನೆಡೆಗೆ ಸಾಕ್ತಕ್ಕಂಥ ಅವರ ಕಲ್ಪನೆಗಳು ಇವತ್ತು ಸಾಕಾರಗೊಂಡಿದೆ ಅನ್ನೋದು ಹೇಳಲಿಕ್ಕೆ ಅತ್ಯಂತ ಖುಷಿಯಾಗ್ತದೆ. ಆತ್ಮೀಯರೇ, ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೇವೆ. ನಮ್ಮ ಮನೆಯ ವಾತಾವರಣ ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಪ್ರತಿ ವರ್ಷ ಅವರು ಪಾಪ ಬೇರೆಯವರ ಸ್ಥಳದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ. ಕಳೆದ 2-3 ವರ್ಷಗಳಿಂದ ಸ್ಥಳದ ಅಭಾವ ತಲೆದೋರಿದಾಗ ಕಡಲ ಮಕ್ಕಳು ಕಡಲ ಕಡೆಗೆ, ಕಡಲ ತೀರದ ಕಡೆಗೆ ಎನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಸುಂದರವಾಗಿರ್ತಕ್ಕಂಥ ಕಡಲ ತೀರದ ದಡದ ಮೇಲೆ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಶಶಿಹಿತ್ತಲ ಭಾಗದ ಎಲ್ಲ ಊರಿನ ನಾಗರಿಕರು ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಅವರ ತಂಡಕ್ಕೆ, ಪವರ್ ಸ್ಟಾರ್ ಗೆಳೆಯರ ಬಳಗದ ತಂಡಕ್ಕೆ ನಾನು ಅವ್ರಿಗೆ ನಮಸ್ಕಾರವನ್ನು ಮಾಡ್ತೇನೆ. ನಾ ಅವರೆಲ್ಲಕ್ಕಿಂತ ಹಿರಿಯವನಾಗಿದ್ದರೂ ಸಹ ಅವ್ರಿಗೆ ನಮಸ್ಕಾರ ಸಲ್ಲಿಸ್ತೇನೆ. ಯಾಕೆಂದರೆ ಇಂಥ ಕಾರ್ಯಕ್ರಮ ಮಾಡೋದು ಸುಲಭದ ಮಾತಲ್ಲ. ನಾವೆಲ್ಲ ಮಣಕಿ ಗ್ರೌಂಡ್ನಲ್ಲಿ ಒಂದು ಹೇಳ್ತಾರೆ ಹಿರಿಯರೆಲ್ಲ, ಒಂದು ಪಟಾಕಿ ಸೌಂಡ್ ಹೊಡೆದು, ಒಂದು ಪಟಾಕಿ ಹೊಡೆದ್ರೆ ಮಣಕಿ ರೌಂಡ್ನಲ್ಲಿ ಜನ ಸೇರ್ತಾರೆ. ಮಣಕಿ ರೌಂಡ್ನಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆದರೆ ಇಂಥ ಸ್ಥಳದಲ್ಲಿ ನಡೀತಕ್ಕಂಥದ್ದು ಕಡಿಮೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸ್ಥಳದಲ್ಲಿ ಅವಕಾಶಗಳು ದೊರೆಯುವಂತಾಗಲಿ, ಹೆಚ್ಚಿನ ಕಾರ್ಯಕ್ರಮಗಳ ಸಂಘಟನೆ ಈ ಸ್ಥಳದಲ್ಲಿ ಆಗಲಿ. ನಮ್ಮ ವೈದ್ಯರು ಮಾತಾಡ್ತಾ ಹೇಳ್ತಿದ್ರು, ಸರ್ ಅಲ್ಲೆಲ್ಲ ಯಾಕೆ ಮಾಡ್ತಾರೆ, ಇಲ್ಲೇ ಮಾಡಲಿ, ಇಂಥರವಾದ ಸುಂದರವಾದ ಸ್ಥಳ ಇದೆ, ಅಲ್ಲಿ ಮಾಡಿದ್ರ ತಕ್ಷಣದಲ್ಲಿ ನನಗೂ ಸ್ವಲ್ಪ ಅವ್ರ ಮೇಲೆ ಬೇಜಾರಾಗ್ತದೆ, ಏನು ಮಾಡಲಿಕ್ಕೆ ಬರೋದು. ನನ್ನ ಆತ್ಮೀಯರಾಗಿದ್ದಾರೆ ಶಶಿಹಿತ್ತಲ ಜನ ಅಂತರು. ಕೂತಲ್ಲೇ ಮಾತಾಡಿದ್ರು ಸರ್ ಒಂದೇ ನಿಮಿಷದಲ್ಲಿ. ಆದರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಪರಿಸ್ಥಿತಿ ಪರಿಸರ ಅದಕ್ಕೆ ನಾವು ತಕ್ಕಂತೆ ಹೊಂದ್ಕೊಳ್ತಾ ನಮ್ಮ ಜೀವನವನ್ನು ಸಾಗಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಒಂದು ಹೊಸ ಕಾನ್ಸೆಪ್ಟನ್ನು ಅವರು ಇಟ್ಕೊಂಡಿದ್ದಾರೆ. ನೋಡಿ, ನಿಮ್ಮ ಬೋರ್ಡನ್ನು ನೋಡ್ತೀರಿ, ಹೆಡ್ ಬಂದರ್ ಬೀಚ್ ಕಡಲ ಉತ್ಸವ. ಕಡಲ ಮಕ್ಕಳು ಕಡಲ ಉತ್ಸವವನ್ನು ಮಾಡ್ತಕ್ಕಂಥದ್ದು ಇದೇ ಪ್ರಥಮ ಬಾರಿ. ನಾವೆಲ್ಲ ನೋಡ್ತಾ ಇದ್ದೇವೆ. ಇದರ ಜೊತೆಗೆ ಮಕ್ಕಳಿಗೆ ಸಾಂಸ್ಕೃತಿಕವಾಗಿ ಸಂಸ್ಕಾರವನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಬರಬೇಕಾಗಿದೆ. ನಮ್ಮ ಮಕ್ಕಳಲ್ಲಿ ತಮ್ಮತನವನ್ನು ಉಳಿಸ್ಕೊಳ್ತಾ ದೇಶದ ಅಭಿವೃದ್ಧಿಗೆ ತಾವೆಲ್ಲ ಪಣ ತೊಡಬೇಕಾಗ್ತಕ್ಕಂಥ ಮುಂದಿನ ದಾರಿ ನಮಗೆ ಕಾಣಿಸ್ತಾ ಇದೆ. ತಾವೆಲ್ಲ ಪವರ್ ಸ್ಟಾರ್ ಗೆಳೆಯರ ಬಳಗವನ್ನು ರಚಿಸಿಕೊಂಡಿದ್ದೀರಿ, ಅವರ ದಾರಿಯಲ್ಲಿ ತಾವು ಮುನ್ನಡೀತಾ ಇದ್ದೀರಿ. ಕರ್ನಾಟಕದ 6.5 ಕೋಟಿ ಜನರ ಮಾನಸದಲ್ಲಿ ಮನಸ್ಸಿನಲ್ಲಿ ಉಳಿದಿರ್ತಕ್ಕಂಥವ್ರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಕರ್ನಾಟಕ ರತ್ನ. ಅವರು ಕೈಗೊಂಡಿರ್ತಕ್ಕಂಥ ಕೆಲಸಗಳ ದಾರಿಯಲ್ಲಿ ಕ್ರಮೇಣವಾಗಿ ಈಗಾಗಲೇ ಕ್ರಮೇಣವಾಗಿ ತಾವು ಆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಜನರಿಗೆ ಪೂರಕವಾಗಿರ್ತಕ್ಕಂಥ, ನನ್ನ ಸತೀಶ್ ಭಾಗದ ಜನರಿಗೆ ಪೂರಕವಾಗಿರ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮ ಸಂಘಟನೆ ಕಳೆದ 6-7 ದಿನಗಳಿಂದ ತಾವೇನು ಕಷ್ಟಪಟ್ಟಿದ್ದೀರಿ, ನಾನು ನಿಮ್ಮ ಜೊತೆಗಿದ್ದು ನೋಡಿದ್ದೇನೆ, ಅನುಭವಿಸಿದ್ದೇನೆ. ನಿಮ್ಮ ಕಷ್ಟದೊಳಗೂ ನಾನಿದ್ದು ಅನುಭವಿಸಿದ್ದೇನೆ. ಕಷ್ಟ ಸುಖ ಎರಡನ್ನ ಸಮಪಾಲರಾಗಿ ತೆಗೆದುಕೊಂಡು ಹೋಗಿ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದೀರಿ. ಮುಂದಿನ ಹಂತದ ಈ ಸಂಘಟನೆಗೆ ಎಲ್ಲರೂ ನಮ್ಮ ಈ ಭಾಗದ ಎಲ್ಲರೂ ಅವರಿಗೆ ಸಹಾಯ ಸಹಕಾರ ನೀಡಬೇಕಂತ ನಮ್ಮೆಲ್ಲ ಊರಿನ ನಾಗರಿಕರಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ದೇಶದ ಸತ್ಪ್ರಜೆಯಾಗಲಿಕ್ಕೆ ತಾವೆಲ್ಲರೂ ಕಂಕಣ ಬದ್ಧರಾಗಿ ದೇಶದ ಅಭಿವೃದ್ಧಿಗಾಗಿ ನೀವೆಲ್ಲರೂ ನಾವೆಲ್ಲರೂ ಪಣ ತೊಡೋದನ್ನು ನಮ್ಮಲ್ಲಿ ವಿನಂತಿಸ್ಕೊಳ್ತಾ, ನನ್ನನ್ನು ಅತ್ಯಂತ ಆತ್ಮೀಯತೆಯಿಂದ ನಮ್ಮ ಈ ಊರಿನ ಜನ ನನ್ನನ್ನು ಕಾಣ್ತಾ ಇದ್ದೀರಿ, ನಿಮ್ಮ ಮಗನಾಗ ನೋಡ್ತಾ ಇದ್ದೀರಿ. ನಾವು ನಮ್ಮಿಂದಾದ ಸಹಾಯವನ್ನು ನಾವು ಮಾಡ್ತಾ ನಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರವನ್ನು ನಾನು ಕೇಳ್ತಾ ಇದ್ದೇನೆ. ಅದೇ ರೀತಿ ತಾವು ಈಗಾಗಲೇ ನೀಡ್ತಾ ಇದ್ದೀರಿ ನನ್ನ ಶಾಲೆಯ ಅಭಿವೃದ್ಧಿಗಾಗಿ. ಮುಂದಿನ ಹಂತದಲ್ಲಿ ಶಾಲೆಯ ಸಂಪೂರ್ಣ ಅಭಿವೃದ್ಧಿಗೆ ನಿಮ್ಮ ಸಹಕಾರ, ಪವರ್ ಸ್ಟಾರ್ ಗೆಳೆಯರ ಬಳಗ ಸಹಕಾರ ನಮ್ಮ ಜೊತೆ ಇರಲಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ನನ್ನನ್ನು ಕರೆದಕ್ಕಾಗಿ ನಿಮಗೆ ಅಭಿನಂದಿಸೋದು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಒಲವಿನ ನುಡಿಗಳನ್ನು ನುಡಿದಂಥ ಶ್ರೀಯುತ ಕಿರಣ್ ಸರ್ ಅವರಿಗೆ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂಥ ಶ್ರೀಮತಿ ಕಮಲಾ ಹರಿಕಂತ್ರ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಒಲಮೆಯ ನುಡಿಗಳನ್ನು ನುಡಿಬೇಕಾಗಿ ವಿನಂತಿಸಿಕೊಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವ ಎಲ್ಲ ಮಹನೀಯರಿಗೆ ಮತ್ತು ಎಲ್ಲ ಸನ್ಮಾನಿತರಾದ ಮಾಜಿ ಸೈನಿಕರಿಗೆ ಅಭಿನಂದಿಸುತ್ತಾ, ಇವತ್ತು ಪವರ್ ಸ್ಟಾರ್ ಗೆಳೆಯರ ಬಳಗ ಮತ್ತು ಊರ ನಾಗರಿಕರ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿದ್ದಾರೆ. ಮೋಸ್ಟ್ಲಿ ಪ್ರತಿ ವರ್ಷ ಯಾವುದೇ ಕಾರ್ಯಕ್ರಮ ನಡೆದಾಗ ನಮ್ಮೂರಲ್ಲಿ ನಾನು ಈ ಮುಂದಿನ ವೇದಿಕೆಯ ಮುಂದಿನ ಏನು ಪ್ರೇಕ್ಷಕರ ಜಾಗದಲ್ಲಿ ಇರ್ತಾ ಇದ್ದೆ.
ಇವತ್ತು ನಾನು ಈಗ ವೇದಿಕೆ ಮೇಲೆ ನನ್ನನ್ನು ಆಹ್ವಾನಿಸಿ ವೇದಿಕೆ ಮೇಲೆ ಇರುವ ಹಾಗೆ ಮಾಡಿರೋದಕ್ಕೆ ನಾನು ಮುಖ್ಯವಾಗಿ ಕಾರಣವನ್ನು ಹೇಳ್ತಾ ಇದ್ದೀನಿ. ನಾನು ಪಡ್ಕೊಂಡು ವಿದ್ಯೆ, ಈ ವಿದ್ಯೆ ನನ್ನನ್ನು ಕೈ ಬಿಡಲಿಲ್ಲ. ಇವತ್ತು ಹರಿಕಂತ್ರ ಸಮಾಜದಲ್ಲಿ ಹುಟ್ಟಿ ಬೆಳೆದು ಈ ಸಮುದ್ರ ತಟದ ಸರ್ಕಾರಿ ಮೀನುಗಾರಿಕಾ ಶಾಲೆಯಲ್ಲಿ ಕಲಿತು ನಾನು ಈ ಒಂದು ವಿದ್ಯಾಭ್ಯಾಸವನ್ನು ಪೂರೈಸಿ ಒಂದು ಸರ್ಕಾರಿ ಸೇವೆಗೆ ಸೇರಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ನನ್ನ ತಂದೆ ತಾಯಿಗಳ ಹಾಗೂ ಇಲ್ಲಿರುವ ನನ್ನ ಎಲ್ಲ ಊರ ಬಾಂಧವರ ಸಹಕಾರ ಇದೆ. ಇವತ್ತು ಏನು ಈ ಕಾರ್ಯಕ್ರಮ ನಡೆಸ್ಕೊತಾ ಇದ್ದಾರೆ ಇವೆಲ್ಲರೂ ಯುವಜನರು. ಈ ಯುವಜನರು ಎಲ್ಲರಿಗೂ ಪ್ರೇರಣೆಯಾಗಿ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲದೆ ಇತರ ಸಾಮಾಜಿಕ ಕಾರ್ಯಕ್ರಮವನ್ನು ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಎಲ್ಲ ಸಹಕಾರವನ್ನು ಒದಗಿಸಬೇಕು ಹಾಗೂ ಅವರಿಂದ ಹೆಚ್ಚಿನ ಏನು ಉತ್ತಮ ಕಾರ್ಯಗಳು ಮೂಡಿ ಬರಬೇಕಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು.
ಸಾಧನೆಗೆ ಅಸಾಧ್ಯವಾದುದು ಯಾವುದಿಲ್ಲ ಎನ್ನುವುದನ್ನು ತೋರಿಸಿಕೊಟ್ಟಂತಹ ಶ್ರೀಮತಿ ಕಮಲಾ ಹರಿಕಂತ್ರ ಈ ಊರಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೇರಣೆಯಾಗಲಿ ಎನ್ನುವಂತಹ ನುಡಿಗಳನ್ನು ನುಡಿದಿದ್ದಾರೆ. ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಕೊನೆಯ ಘಟ್ಟ, ಧನ್ಯವಾದ ಸಮರ್ಪಣೆ. ಇಂದಿನ ಈ ಸುಂದರ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಒಗೊಟ್ಟು ಕಾರ್ಯಕ್ರಮ ತಮ್ಮದೆಂಬ ಪ್ರೀತಿ ಇಟ್ಟು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಉದ್ಘಾಟನಾ ನುಡಿಗಳನ್ನು ನುಡಿದಿರತಕ್ಕಂಥ ಶ್ರೀಯುತ ಸಂಪತ್ ಕುಮಾರ್ ಸರ್ ಅವರಿಗೆ ಪವರ್ ಸ್ಟಾರ್ ಗೆಳೆಯರ ಬಳಗ ಶಶಿಹಿತ್ತಲ ಕುಮಟಾ ಹಾಗೂ ಊರ ನಾಗರಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ ಶ್ರೀಯುತರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀಯುತ ಮಹೇಶ್ ಶಿವರಾಮ್ ನಾಯ್ಕ್, ಉಪಾಧ್ಯಕ್ಷರು ಪುರಸಭೆ ಕುಮಟಾ, ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಡಾಕ್ಟರ್ ರವಿರಾಜ್ ಕಡ್ಲೆ ಸರ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಅಭಿನಂದಿಸುತ್ತಾ ತಮ್ಮ ಒತ್ತಡದ ಕಾರ್ಯಕ್ರಮದ ಮಧ್ಯದಲ್ಲೂ ಕೂಡ ನಮ್ಮೊಂದಿಗಿದ್ದು ಅಮೂಲ್ಯ ನುಡಿಗಳನ್ನ ನುಡಿದು ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಶ್ರೀಯುತರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಕಿರಣ್ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಾ ಶ್ರೀಯುತರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಊರಿನ ಹೆಮ್ಮೆಯ ಪ್ರತಿಭೆ ಶ್ರೀಮತಿ ಕಮಲಾ ಹರಿಕಂತ್ರ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಾ ಶ್ರೀಮತಿ ಅವರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಹರಿಕಂತ್ರ ಸಮಾಜದ ಯಜಮಾನರಾಗಿರ್ತಕ್ಕಂಥ ಶ್ರೀಯುತ ಮಹಾಬಲೇಶ್ವರ ಹರಿಕಂತ್ರ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಾ ಶ್ರೀಯುತರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳುವುದರ ಮೂಲಕ ಅಮೂಲ್ಯ ನುಡಿಗಳನ್ನು ನುಡಿತಾ ಇರುವಂತಹ ಶ್ರೀಮತಿ ದೀಪಾ ಹರಿಕಂತ್ರ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ.
ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸಿದಂಥ ಶ್ರೀಯುತ ಪರಮೇಶ್ವರ್ ಮಹಾಬಲೇಶ್ವರ ಹರಿಕಂತ್ರ ಅಘನಾಶಿನಿ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಶ್ರೀಯುತ ಪರಮೇಶ್ವರ್ ಮಹಾಬಲೇಶ್ವರ ಹರಿಕಂತ್ರ ಅವರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಶ್ರೀಯುತ ನಾರಾಯಣ ನಾಗಪ್ಪ ಹರಿಕಂತ್ರ ಹೊಲ್ಲಗದ್ದೆ, ನಿವೃತ್ತ ಮಾಜಿ ಸೈನಿಕರು, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀಯುತ ನಾರಾಯಣ ನಾಗಪ್ಪ ಹರಿಕಂತ್ರ ಅವರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಶ್ರೀಯುತ ಕಿರಣ್ ಜಟ್ಟಿ ಪಟ್ಗಾರ್, ನಿವೃತ್ತ ಮಾಜಿ ಸೈನಿಕರು, ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ ಶ್ರೀಯುತರಿಗೆ ನೆನಪಿನ ಕಾಣಿಕೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ತಮ್ಮ ಒಲವಿನ ನುಡಿಯ ಮೂಲಕ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಶೋಭೆಯನ್ನು ತಂದಿದ್ದೀರಿ ಸರ್, ಧನ್ಯವಾದಗಳು. ಶ್ರೀಯುತ ಮಹೇಶ್ ಮಾಸ್ತಿ ಹರಿಕಂತ್ರ ಅಘನಾಶಿನಿ, ನಿವೃತ್ತ ಮಾಜಿ ಸೈನಿಕರು, ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಶ್ರೀಯುತ ಜಯವಂತ್ ಹೊನ್ನಪ್ಪ ಹರಿಕಂತ್ರ ಬೆಟ್ಕುಳಿ, ನಿವೃತ್ತ ಮಾಜಿ ಸೈನಿಕರು, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಮತ್ತೊಮ್ಮೆ ಈ ಸಭಾ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲ ಕನ್ನಡದ ಸುಮನಸ್ಸುಗಳಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ ಈ ಸಭಾ ಕಾರ್ಯಕ್ರಮವನ್ನು ಇಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಮುಂದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇದೀಗ ಕೆಲವೇ ಸಮಯದಲ್ಲಿ ಅನಾವರಣಗೊಳ್ತಾ ಇದೆ. ಈಗ ವೇದಿಕೆಯನ್ನ ತೆರವುಗೊಳಿಸಬೇಕಾಗಿ ಸಂಘಟಕರು ವಿನಂತಿಸಿಕೊಳ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮದ ನಿರೂಪಣೆಯನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ ನನ್ನ ವಿದ್ಯಾರ್ಥಿ ಕುಮಾರ್ ಸೃಜನ್ BN ಅವರು.
ಅದೇ ರೀತಿಯಾಗಿ ಸಭಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವಂತಹ ನಮ್ಮ ನೆಚ್ಚಿನ ಗುರುಗಳು, ಅದೇ ರೀತಿಯಾಗಿ ನಮ್ಮ ಸ್ಥಳೀಯ ಹೆಮ್ಮೆಯ ಪ್ರತಿಭೆ ಗಿರೀಶ್ ನಾಯಕ್ ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಕಮಿಟಿಯ ಸದಸ್ಯರವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ಶ್ರೀಯುತ ಗಿರೀಶ್ ನಾಯಕ್ ವೇದಿಕೆ ಮೇಲ್ಭಾಗದಲ್ಲಿ ಬಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.